ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S V Chandrakala Shivamogga. ಈಗ ನೀವಿಲ್ಲಿ ನೋಡ್ತಿರೋದು ಅಕ್ಕಿ ರವೆ ಕಡುಬು. ನಮ್ಮ ಮಲೆನಾಡು ಈ ಕಡೆ ಶಿವಮೊಗ್ಗ, ತೀರ್ಥಹಳ್ಳಿ, ಕೊಪ್ಪ, ಶೃಂಗೇರಿ ಮತ್ತು ಸೌತ್ ಕೇಂದ್ರ ಸಹಿತ ಇದು ಅಕ್ಕಿ ರವೆ ಕಡುಬು ಎಲ್ಲರಿಗೂ ಒಳ್ಳೆಯದು. ಚೆನ್ನಾಗಿದ್ದವರಿಗೆ, ಚೆನ್ನಾಗಿಲ್ದಿದ್ದವರಿಗೆ ರೆಗ್ಯುಲರ್ ತಿಂದರೂ ಏನು ಬೇಜಾರು ಅನಿಸಲ್ಲ. ಇದಕ್ಕೆ ಕಾಯಿ ಚಟ್ನಿ ಮಾಡಿರೋದು. ಅಕ್ಕಿ ರವೆ ಕಡುಬನ್ನ ಹಬೆಲಿ ಬೇಯಿಸೋಂಥದ್ದು. ಒಂದು ಸ್ವಲ್ಪ ರಾತ್ರಿದು ಅನ್ನ ಉಳಿದಿದ್ರೆ ಅದನ್ನು ಚೆನ್ನಾಗಿ ತೊಳೆದು ನೀರಲ್ಲಿ ಕಾಯಿ ಅದು ನೀರು ಕುದ್ಸೋಕ್ಕಿಟ್ಟು ನಾಲ್ಕು ಕಾಳು ಉಪ್ಪು ಹಾಕಿ ಅಕ್ಕಿ ರವೆ ಹಾಕಿ ಮಗ್ಚಿಬಿಟ್ಟು ಅದನ್ನು ನಾದಿ ಉಂಡೆ ಕಟ್ಟಿ ಹಬೆ ಪಾತ್ರೆಯಲ್ಲಿ ಬೇಯಿಸೋಂಥದ್ದು. ಇದ್ರ ಜೊತೆ ತುಪ್ಪ ಮತ್ತು ಇದಕ್ಕೆ ಒಂದು ಟೊಮೊಟೊ ಮಸಾಲ ಸಾರು, ಮತ್ತು ಇದು ನಾನ್ ವೆಜ್ ಪ್ರಿಯರು ಕೂಡ ಇದನ್ನು ಮಾಡಿಕೊಂಡು ನಾನ್ ವೆಜ್ ಜೊತೆ ತಿನ್ನೋದಿದೆ. ನೋಡಿದ್ರಲ್ಲ ವೀಕ್ಷಕರೇ, ಅಕ್ಕಿ ರವೆ ಹಬೆ ಕಡುಬು ಯಾವ ರೀತಿ ಮಾಡೋದು ಅಂತ ಹೇಳಿ ನಾನು ಹಿಂದೆ ಎರಡು ಮೂರು ವಿಡಿಯೋ ಹಾಕಿದ್ದೀನಿ. ನನಗೆ ಸ್ವಲ್ಪ ಪುರ್ಸೊತ್ತಾಗದೇ ಇರೋದ್ರಿಂದ ನಾನು ಹೆಚ್ಚಿನ ಅಡುಗೆದು ವಿಡಿಯೋ ಹಾಕೋಕ್ಕಾಗದೇ ಇರೋದ್ರಿಂದ ಇದೊಂದು ಸಣ್ಣ ಕ್ಲಿಪ್ಪಿಂಗ್ ಹಾಕಿದ್ದೀನಿ. Thank you so much, ಧನ್ಯವಾದಗಳು.